ಒಂದು ಒಳ್ಳೆಯ ಕಾರ್ಯ ಮಾಡ್ಯಾರ. ವಿಕಲಚೇತನರಲ್ಲಿ, ಯುವಕರಿಗಾಗಲಿ ಯುವತಿಯರಲ್ಲಿ ಒಂದು ಸಮಾಜ ಸೇವೆ ಅಂದರೆ ಒಂದು ಮಟ್ಟಕ್ಕೆ ನಾವು ಇಷ್ಟು ದಿನ ನೋಡಿದ್ದು ಒಂದು ಯಂಗ್ ವಯಸ್ಸು ಈ ಥರ ಈ ಕೆಲಸ ಮಾಡ್ತಾನೆ ಸಮಾಜ ಸೇವಕ ಅಂದರೆ ನಮ್ಮ ಕಿರಣ್ ಸೋಮಣ್ಣ ಅವರವ್ರಿಗೆ ತುಂಬ ಧನ್ಯವಾದಗಳು. ಆಲ್ಮೋಸ್ಟ್ ಉದ್ಯೋಗ ಇಲ್ಲ ಅಂದವ್ರಿಗೆ ಭಾಳ ಅಂದ್ರೆ ನಾನು ಒಂದು ಉದಾಹರಣೆ ಕೊಡ್ತೇನೆ. ನಮ್ಮ ಕಿರಣ್ ಅಣ್ಣ ಅವರು ಒಂದು ಏನಂದ್ರೆ ಎಷ್ಟೋ ಜನ ನಿರುದ್ಯೋಗಿ ಇರ್ತಾರ, ಒಂದು ಒಂದು ವಾರ ಊಟ ಕೊಡ್ಬೋದು, ಒಂದು ವಾರ ಏನೋ ಕೊಡ್ಬೋದು, ಅದ್ರ ಉದ್ಯೋಗ ಕೊಡಕ್ಕೆ ಯಾರು ಬರಲ್ಲ ಮುಂದೆ. ಅದು ಕಿರಣ್ ಅಣ್ಣ ಸೋಮಣ್ಣ ಅವರು ಒಂದು ಒಳ್ಳೆ ಅಭಿಪ್ರಾಯ ಮಾಡ್ಕೊಂಡು ಒಂದು ಯುವಕರಿಗೆ, ಆ, ವಿಕಲಚೇತನರಿಗೆ, ಮಹಿಳೆಯರಿಗೆ ಒಂದು ಇಂಡಸ್ಟ್ರಿ ಏರಿಯಾದಲ್ಲಿ ಒಂದು ಹಿಡಿತ ಇಟ್ಕೊಂಡು ಒಂದೊಂದು ಕಂಪ್ನಿ ಕರೆಸಿ ಒಂದು ಅಷ್ಟು ಬೆಂಬಲ ಕೊಟ್ಟು ಓದೋ ಓದೋ ಉದ್ಯೋಗ ಮೇಳದಲ್ಲಿ ಸುಮಾರು ಜನ ನನಗೆ ಅನಿಸಿದ ಮಟ್ಟಿಗೆ ಒಂದು ಆರು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗೂ ನನಗೆ ಗ್ಯಾರಂಟಿ ಇದೆ, ನಮ್ಮ ಅಂಗವಿಕಲರು ನನಗೊಂದು ಹದಿನೈದು ಜನ ಸೆಲೆಕ್ಟ್ ಆಗ್ಯಾರ. ಇವ್ರಿಗೆ ಹದಿನೈದು ಜನ ಕೆಲಸ ಕೊಟ್ಟು ಕಿರಣ್ ಸರ್ಗೆ ನಾನು ಆಫರ್ ಲೆಟ್ರು ಒಂದು ಕಂಪ್ನಿ ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ಕೊಡ್ತೇನೆ. ಹೆಚ್ಚಿನದಾಗಿ ನಮ್ಮ ಕಿರಣ್ ಸೋಮಣ್ಣ ಅವರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರ ದೇವರು ಆರೋಗ್ಯ ಆಯಸ್ಸು ಕೊಡಲಿ. ಇನ್ನೂ ನಮ್ಮ ಸಮಾಜದಲ್ಲೇ ಮಾಲೂರು ತಾಲೂಕಲ್ಲೇ ಸುಮಾರು ಅಂಗವಿಕಲರಿರಲಿ, ಬಡವರು ಇರಲಿ, ಹಿರಿಯ ನಾಗರಿಕರಿರಲಿ, ಅಂಥವ್ರಿಗೆ ಒಂದು ಸೇವೆ ಮಾಡ್ತಾ ಇದ್ದಾರೆ ಅಂದರೆ ಅವರು ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿಗೆ ಒಂದು ದೇವರು ಆಶೀರ್ವಾದ ಇದು ಕೊಡಲಿ ಅಂತಂದು ಕೇಳ್ಕೊತೇನೆ. Thank you.
ಕೇಳ್ತೀರಾ ಹಿಂಗೆ?
ಅಲ್ಲ ಸರ್, ಇವತ್ತು ಕಾರ್ಯಕ್ರಮ ಬಗ್ಗೆ ಹೇಳಿ ಸರ್.
ನೀವೇ ಹೇಳ್ರಿ.
ತಾನೇ ಹಾಂ, ಕಾರ್ಯಕ್ರಮದ ಬಗ್ಗೆ ಅದೇ ಏನಿವತ್ತು ನಾವು ಎರಡನೇ ಬೃಹತ್ ಉದ್ಯೋಗ ಮೇಳ ಆರ್ಗನೈಸ್ ಮಾಡಿದ್ವಿ. ಇವತ್ತು ಯಶಸ್ವಿಯಾಗಿ ನಡೆದಿದೆ. ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಿದೆ. ಸಾಕಷ್ಟು ಜನ ನಮ್ಮ ಮಾಲೂರು ತಾಲೂಕಿನ ಎಲ್ಲ ಪಂಚಾಯಿತಿಯ ಪ್ರತಿ ಗ್ರಾಮದಿಂದ ಜನ ಬಂದಿದ್ದರು ಅನ್ನೋದು ನಮಗೆ ಒಂದು ಖುಷಿಯಾಗಿರ್ತಕ್ಕಂಥ ವಿಚಾರ. ಅದು ಬಿಟ್ಟು ನಮ್ಮ ತಾಲೂಕಿನವರು ಜೊತೆಗೆ ಕೋಲಾರ ತಾಲೂಕು, ಕೋ ಮುಳಬಾಗಿಲು, ಶ್ರೀನಿವಾಸಪುರ, ಈ ಕಡೆ ಬೆಂಗಳೂರು, ಚಿಂತಾಮಣಿ, ಶಿಡ್ಲಘಟ್ಟ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಸಹ ಜನಗಳು ಇವತ್ತು ಬಂದಿದ್ರು. ಬಂದಂಥವ್ರಿಗೆ ಇಲ್ಲೆಲ್ಲ ಕರೆಕ್ಟಾಗಿ ರಿಜಿಸ್ಟ್ರೇಷನ್ ಮಾಡಿ ಎಲ್ಲರಿಗೂ ಅವರವರು ಎಜುಕೇಷನ್ ಮೇಲೆ ಅವ್ರು ಏನು ವಿದ್ಯಾಭ್ಯಾಸ ಮಾಡಿರ್ತಾರೆ ಅದ್ರ ಮೇಲೆ ಅವ್ರಿಗೆ ಇಂಟರ್ವ್ಯೂ ಆಗಿದೆ. ಎಲ್ಲರಿಗೂ ನಾವು ಇಲ್ಲೇ ಲೆಟರ್ ಆಫ್ ಇಂಟೆಂಟ್ ಕೂಡ ಕೊಟ್ಟಿದ್ದೀವಿ. ನೇಮಕಾತಿ ಪತ್ರಗಳನ್ನ ನಾವು ಶಾಸಕರ ಮುಖಾಂತರ ಬಂದಿರತಕ್ಕಂಥ ಎಲ್ಲ ಗಣ್ಯರ ಮುಖಾಂತರ ಅದನ್ನು ವಿತರಣೆ ಮಾಡಿದ್ವಿ.
ಸರ್, ಈಗ ಉದ್ಯೋಗ ಮೇಳದಲ್ಲಿ ಯಾವ್ಯಾವ ಕಂಪ್ನಿ ಭಾಗವಹಿಸಿತ್ತು, ಎಷ್ಟು ಜನಕ್ಕೆ ಕೆಲಸದ ಅವಕಾಶ ಸಿಕ್ತು?
ಹಾಂ, ಅದೇ ನಾಲ್ಕು ನಾಲ್ಕು ಸಾವಿರದ ಐನೂರು ಚಿಲ್ಲರೆ ಜನ ರಿಜಿಸ್ಟ್ರೇಷನ್ ಆಗಿದೆ ಬಂದಿದ್ದಂಥವ್ರು, ಅಷ್ಟು ಜನ ಬಂದಿದ್ದಾರೆ. ಅದರಲ್ಲಿ ನಾವು ಆಲ್ರೆಡಿ ಸೆಲೆಕ್ಟ್ ಆಗಿರ್ತಕ್ಕಂಥವ್ರು ಮೂರು ಸಾವಿರದ ಇನ್ನೂರು ಜನ ಸೆಲೆಕ್ಟ್ ಆಗಿದ್ದಾರೆ. ನಾವು ಅವ್ರು ಇಲ್ಲಿ ನೇಮಕಾತಿ ಪತ್ರ ಡಿಸ್ಟ್ರಿಬ್ಯೂಟ್ ಮಾಡಿರೋದು ಒಂದು ಸಾವಿರದ ಎಂಟುನೂರು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಮಿಕ್ಕಿದ್ದು ನಮ್ಮ ಕಡೆ ಇದೆ, ಅದನ್ನು ನಾವು ಅವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಅವ್ರಿಗೆ ಫೋನ್ ಮಾಡಿ ಹೇಳ್ತೀವಿ, ಅವರು ಡೈರೆಕ್ಟಾಗಿ ಕಂಪ್ನಿಗೆ ಹೋಗಿ ಅಲ್ಲಿ ಕೆಲಸನ ಪಡ್ಕೊಬೋದು.
ಸರಿ, ಕಳೆದ ಬಾರಿಕ್ಕಿಂತ ಈ ಬಾರಿ ಹೆಚ್ಚಿಗೆ ಬಂದಿದೆ ಸರ್.
ಕಳೆದ ಬಾರಿ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಹೆಚ್ಚಾಗಿತ್ತು. ಈ ಸಲ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಬಂದಿದ್ದಾರೆ ಜನ. ಬೆಳಗ್ಗೆ ಎಂಟೂವರೆಯಿಂದನೇ ಪಾಪ ಇಲ್ಲಿ ಎಲ್ಲ ಜನ ಬಂದು ಕಾಯ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಕೊಂಡು ಎರಡೂವರೆ ಎರಡು ಮುಕ್ಕಾಲ್ವರೆಗೂ ಇಲ್ಲಿ ಸಾವಿರಾರು ಜನ ಬಂದು ಉದ್ಯೋಗ ಪಡ್ಕೊಂಡಿದ್ದಾರೆ. ಉದ್ಯೋಗ ಪಡ್ಕೊಂಡಿರೋದು ನಮಗೆ ಸಾಕಷ್ಟು ಖುಷಿ ಕೊಟ್ಟಿದೆ.
ಎಷ್ಟು ಎಷ್ಟು ಕಂಪ್ನಿಗಳು ಭಾಗವಹಿಸಿದೆ?
ಹತ್ರ ಹತ್ರ ಒಂದು ತೊಂಬತ್ತರಿಂದ ನೂರು ಕಂಪ್ನಿ, ನೂರ ಇಪ್ಪತ್ತು ಕಂಪ್ನಿ ರಿಜಿಸ್ಟರ್ ಮಾಡ್ಕೊಂಡಿದ್ರು. ಕೊನೆಗಾಲದಲ್ಲಿ ಕೊನೆ ಕ್ಷಣದಲ್ಲಿ ಒಂದು ಇಪ್ಪತ್ತು ಕಂಪ್ನಿ ಬರೋಕ್ಕಾಗಿರಲಿಲ್ಲ. ನೂರು ಕಂಪ್ನಿಗಳು ಬಂದು ನಮ್ಮ ಉದ್ಯೋಗ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರೂ ಅವರ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ಅದಕ್ಕೆ ತಕ್ಕಂಗೆ ವಿದ್ಯಾರ್ಥಿಗಳನ್ನ ಚೆಕ್ ಮಾಡಿ ತೊಗೊಂಡೋಗಿದ್ದಾರೆ. ಆಮೇಲೆ ಹ್ಯಾಂಡಿಕ್ಯಾಪ್ಸ್, ಮೇಯ್ನಾಗಿ ಹ್ಯಾಂಡಿಕ್ಯಾಪ್ಸು ಅದೇ ನಮ್ಗೇನು ಅಂಗವಿಕಲರಿದ್ದಾರೆ, ಟೋಟಲ್ಲು ಇಪ್ಪತ್ತೆಂಟು ಜನ ನಮ್ಮ ಮಾಲೂರು ತಾಲೂಕಿನ ಕೆಲಸಕ್ಕೆ ರಿಕ್ರೂಟ್ ಮಾಡಿದ್ದಾರೆ ಹ್ಯಾಂಡಿಕ್ಯಾಪ್ಸ್ನ.
ಸೆಲೆಕ್ಟ್ ಆಗಿದ್ದಾರೆ ಸರ್ ಅವರೆಲ್ಲ?
ಸೆಲೆಕ್ಟ್ ಆಗಿದ್ದಾರೆ, ಇಪ್ಪತ್ತೆಂಟು ಜನ ಸೆಲೆಕ್ಟ್ ಆಗಿದ್ದಾರೆ. ಇಪ್ಪತ್ತೆಂಟು ಜನ ನಮ್ಮ ಮಾಲೂರು ತಾಲೂಕಿನವರೇ. ಅವ್ರಿಗೆ ಏರ್ಪೋರ್ಟು, ಮಾಲ್ಸು, ಈ ಕಡೆ ಇಂಥ ಜಾಗಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂಥ ಜಾಗಗಳಲ್ಲಿ ಅವ್ರನ್ನ ಡಿಪ್ಲಾಯ್ ಮಾಡಿದ್ದಾರೆ. ಲಾಸ್ಟ್ ಟೈಮು ಹೌದು, ಡ್ರೈವರ್ಸ್ ಕೂಡ ಬಂದಿದ್ದಾರೆ.
ಸರ್, ಜೊತೆಗೆ ಡ್ರೈವರ್ಸ್ಗೂ ಮತ್ತೆ ಅವಕಾಶ ಇದೆ ಅಂತ ಹೇಳಿದ್ರಿ.
ಎಷ್ಟು ಜನ ಬಂದಿದ್ದಾರೆ ಅಂತ ನಾನು ಇನ್ನೂ ತಗೊಂಡಿಲ್ಲ ಮಾಹಿತಿ. ಸಾಕಷ್ಟು ಜನ ಡ್ರೈವರ್ಸ್ ಕೂಡ ಇಂಟರ್ವ್ಯೂ ತಗೊಂಡಿದ್ದಾರೆ. ಅವ್ರು ಬಂದಂಥ ಎಲ್ರಿಗೂ ಸಿಕ್ಕಿದೆ. ಬಿ ಎಮ್ ಟಿ ಸಿನಲ್ಲಿ ಬೆಳಗ್ಗೆಯಿಂದ night job, no no night duty. ಅದರಲ್ಲಿ ಬೆಳಗ್ಗೆ ಹೋದರೆ ನೈಟ್ವರೆಗೂ ಡ್ಯೂಟಿ, ವಾಪಸ್ ಬರ್ಬೋದು ಮಾಲೂರು ಅಂಥ ಕೆಲಸ.
ಜೊತೆಗೆ ಇಲ್ಲೂ ಇಂಟರ್ವ್ಯೂ ಮಾಡ್ತಾರೆ, ಮತ್ತೆ ಏನೋ ಅಲ್ಲೂ ಆಫೀಸ್ಗೆ ಹೋಗಿ ಮತ್ತೆ ಅಲ್ಲೂ ಇಂಟರ್ವ್ಯೂ ಮಾಡಬೇಕು
ಹೌದು ಹೌದು, ಕೆಲವೊಂದು ಕಂಪ್ನೀಸು ಇವಾಗ ಏನಿದೆ ಅಂತಂದರೆ ಸೆಲೆಕ್ಷನ್ನಲ್ಲಿ ಕಂಪ್ನೀಸಲ್ಲಿ ಬೇಸಿಕ್ಲಿ ಒಂದು ನಾನ್ I T, ಇನ್ನೊಂದು I T. Non I T ಅಂತಂದರೆ ಹಾರ್ಡ್ವೇರ್ ವರ್ಕು, I ಟಿನಲ್ಲಿ ಸಾಫ್ಟ್ವೇರ್ ವರ್ಕ್ ಬರ್ತದೆ. ನಾನ್ I T ಅವರು ಅವರ ಮಾತು ಮತ್ತು ಅವ್ರ ಕೆಲಸ ಏನು ಓದಿದ್ದಾರೆ ಅದ್ರ ಮೇಲೆ ತೊಗೋಬೋದು. I T based ಅವ್ರಿಗೆ ಎರಡು ಮೂರು ರೌಂಡ್ಸ್ ಇಂಟರ್ವ್ಯೂ ಇರ್ತದೆ. ಅದ್ರ ಜೊತೆಯಲ್ಲಿ ಏನು ಬ್ಯಾಂಕಿಂಗ್ ಅವ್ರು ಬಂದಿದ್ದರು, ಫೈನಾನ್ಸ್ ಅವ್ರು ಬಂದಿದ್ದರು, ಆ ಸೆಕ್ಷನ್ಸ್ ಅವ್ರು ಕೂಡ ಎರಡು ಮೂರು ಇಂಟರ್ವ್ಯೂ ಮಾಡಿ ಅದನ್ನ ಮತ್ತೆ ಫೈನಲ್ ಆಗಿ ಅವ್ರಿಗೆ ತಗೋತಾರೆ.
ಸರ್, ಹೆಚ್ಚಾಗಿ ಯಾವ ಭಾಗದಿಂದ ಬಂದ ಸರ್?
ಹೆಚ್ಚಾಗಿ ನಮ್ಮ ಮಾಲೂರು ತಾಲೂಕಿನವರು, ಮಾಲೂರು ತಾಲೂಕಿನ ಪ್ರತಿಯೊಂದು ಗ್ರಾಮದಿಂದ ಕೂಡ ಇವತ್ತು ಯುವಕ ಯುವತಿಯರು ಉದ್ಯೋಗ ಅರಸಿ ಬಂದಿದ್ದಾರೆ.
ಜೊತೆಗೆ ಸರ್
ಸರ್, ಪೂರ್ವ ಸಿದ್ಧತೆ ಹೇಗಿತ್ತು ಅಂತ?
ಪೂರ್ವ ಸಿದ್ಧತೆಗಳು ನಾವು ಹತ್ರತ್ರ ಒಂದು ಒಂದೂವರೆ ತಿಂಗಳಿಂದ ಈ ಕೆಲಸ ಮಾಡಿದ್ವಿ. ನಾವೇನು ಅನೌನ್ಸ್ ಮಾಡಿ ಮಾಡಿದ್ಮೇಲೆ ಒಂದು ತಿಂಗಳು ಒಂದು ತಿಂಗಳು ಒಂದು ವಾರ ಅಷ್ಟು ಟೈಮ್ ಇತ್ತು. ಒಂದು ತಿಂಗಳು ಒಂದು ವಾರದಿಂದ ನಾವು ಪ್ರತಿ ಗ್ರಾಮದಲ್ಲೂ, ನಮ್ಮ ಮಾಲೂರು ತಾಲೂಕಿನ ಏನು ಮುನ್ನೂರ ಅರವತ್ತೈದು ಗ್ರಾಮ ಇದೆ, ಮುನ್ನೂರ ಅರವತ್ತೈದು ಗ್ರಾಮದಲ್ಲೂ ನಾವು ಎಲ್ಲರನ್ನೂ ಭೇಟಿ ಮಾಡಿದ್ದೀವಿ. ಎಲ್ಲರಿಗೂ ಈ ವಿಚಾರನ ತಿಳಿಸಿದ್ದೀವಿ. ಮಹಿಳೆಯರು, ಮಕ್ಕಳು, ಬಡವರು, ಹಿರಿಯರು, ಯಾರ್ಯಾರು ಉದ್ಯೋಗ ಬೇಕು ಮತ್ತು ಅಂಥವ್ರಿಗೆಲ್ಲರನ್ನೂ ರೀಚ್ ಮಾಡಿ ವೆಹಿಕಲ್ ಮುಖಾಂತರ ಮತ್ತು ಪರ್ಸ್ನಲ್ ಆಗಿ ರೀಚ್ ಮಾಡಿದ್ವಿ. ಆಮೇಲೆ ನಮ್ಮ ಟೀಮ್ ಏನಿದೆ ಎಲ್ಲ ಸಕ್ರಿಯವಾಗಿ ಕೈ ಜೋಡಿಸಿದ್ದಕ್ಕೆ ಈ ಕೆಲಸ ಆಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಟೀಮಿಂದನೇ ಈ ಕೆಲಸ ಆಗಿದೆ, ನಾನು ಒಬ್ಬನಿಂದ ಆಗಿಲ್ಲ ಅದು. ಅವರೆಲ್ಲರೂ ಸೇರಿ ನಿಂತು ಮಾಡಿದ್ದಾರೆ. ಅವರೇನೇ ಫಸ್ಟ್ ಯಾವ ಕಂಪ್ನಿ ಮಾಡಬೇಕು, ಯಾವ ಕಂಪ್ನಿ ಮಾತಾಡಬೇಕು ಅಂತ ನಂಬರ್ಸ್ ತಂದಿದ್ದು. ಅವರೆಲ್ಲರ ಹತ್ರ ನಾನು ಮಾತಾಡಿ, ನಾನು ಮಾತಾಡಿದ್ಮೇಲೆ ಅವ್ರು ಒಪ್ಕೊಂಡು ಇವತ್ತಿನ ದಿವಸ ಇಲ್ಲಿ ಬಂದಿದ್ದಾರೆ.
ಸರ್, ಯುವತಿಯರು ಎಷ್ಟು ಜನ ಸೇರಿದ್ದಾರೆ ಸರ್?
ಯುವತಿಯರು ಯುವತಿಯರು ಎಷ್ಟು, ಯುವಕರು ಎಷ್ಟು ಅಂತ ಮೇಲ್ ಫಿಮೇಲ್ ಏನು ಗೊತ್ತಾಗಲಿಲ್ಲ ನನಗೆ. ಬಟ್ ಯುವತಿಯರು ಹೆಚ್ಚಿದ್ರು ಅಂತ ಕಾಣಿಸ್ತು ನನಗೆ. ಮೇಲ್ನೋಟಕ್ಕೆ ಯುವತಿಯರು ಹೆಚ್ಚಿದ್ರು ಅಂತ ಕಾಣಿಸ್ತು.
ಈ ಕಾರ್ಯಕ್ರಮ ಸ್ಥಳೀಯ ಶಾಸಕರ ಸಹಕಾರ ಹೇಗಿತ್ತು ಸರ್?
ಹಾಂ, ನಮ್ಮ ಶಾಸಕರು ಅವರೇ ಇಲ್ಲಿ ಇವತ್ತಿನ ದಿವಸ ಮುಖ್ಯ ಅತಿಥಿಗಳು. ವೇದಿಕೆಗೆ ಅವ್ರು ಬಂದಿದ್ದರು. ಹತ್ರ ಹತ್ರ ಒಂದು ಒಂದೂವರೆ ಗಂಟೆ ನಮ್ಮ ಜೊತೆ ಸಮಯ ಕಳೆದರು. ಅಣ್ಣ ಸಹಕಾರ, ಮಾರ್ಗದರ್ಶನ, ಸಲಹೆ ಇಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಸರ್, ಈಗ ವೃತ್ತಿಯಲ್ಲಿ ವೈದ್ಯರು ನೀವು, ಇದ್ರ ಉದ್ದೇಶ ಏನು ಸರ್ ಈಗ ಉದ್ಯೋಗ ಮಾಡೋದು?
ಏನು ಅಂತಂದರೆ, ವೃತ್ತಿಯಲ್ಲಿ ವೈದ್ಯರು ಯಾರು ಈ ಸಮಾಜದಿಂದ ಏನಾದರೂ ಪಡ್ಕೊಂಡಿದ್ದಾರೆ ಅದನ್ನು ಸಮಾಜಕ್ಕೆ ವಾಪಸ್ ಕೊಡಬೇಕು.
ಸಮಾಜಕ್ಕೆ ವಾಪಸ್ ಕೊಡುವಂಥ ಮನಸ್ಥಿತಿನ ನಾವು ಬೆಳೆಸ್ಕೋಬೇಕು. ಸೊ ನಾವು ಸಮಾಜದಿಂದ ಪಡ್ಕೊಂಡಿದ್ದೀವಿ, ಸಮಾಜದಿಂದ ನಾನು ವೈದ್ಯನಾಗಿದ್ದೀನಿ, ಅದೇ ಮತ್ತೆ ವಾಪಸ್ ಅದನ್ನು ಸಮಾಜಕ್ಕೆ ಕೊಡಬೇಕು ಅನ್ನೋದು ಒಂದು ಉದ್ದೇಶ. ಎರಡನೇದು ಏನು, ಈ ಭಾಗದಲ್ಲಿ ಆರೋಗ್ಯದ ಕಾಳಜಿ ಕಡಿಮೆ ಇದೆ, ಶಿಕ್ಷಣದ ಬಗ್ಗೆ ಪ್ರಾಮುಖ್ಯತೆ ಕಡಿಮೆ ಇದೆ ತಂದೆ ತಾಯಂದ್ರಲ್ಲಿ. ಹಾಗೂ ಇದನ್ನೆಲ್ಲನೂ ಸಕಾರಗೊಳಿಸ್ಕೋಬೇಕು ಅಂತಂದರೆ ಉದ್ಯೋಗ ಅನ್ನೋದು ಪ್ರಾಮುಖ್ಯತೆ ತುಂಬ ಇಂಪಾರ್ಟೆಂಟ್. ಉದ್ಯೋಗ ಇದ್ದರೆ ಒಳ್ಳೆ ಆರೋಗ್ಯನೂ ಉಳಿಸ್ಕೋಬೋದು, ಉದ್ಯೋಗ ಇದ್ದರೆ ಶಿಕ್ಷಣ ಕೂಡ ಕೊಡಿಸ್ಬೋದು ಅವ್ರ ಮಕ್ಕಳಿಗೆ. ಸೊ ಆ ಒಂದು ಉದ್ದೇಶದಿಂದ ನಾವು ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟಬಲ್ ಟ್ರಸ್ಟ್ನ ಸ್ಥಾಪಿಸಿ ಕೆಲಸ ಮಾಡ್ತಾ ಬರ್ತೀವಿ.
ನಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎರಡನೇ ಬೃಹತ್ ಉದ್ಯೋಗ ಮೇಳನ ನಾವು ಹಮ್ಮಿಕೊಂಡಿದ್ದು. ಸುಮಾರು ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಉದ್ಯೋಗವನ್ನು ಅರಸಿ ಬಂದಿದ್ದರು. ಅದಕ್ಕೆ ಪ್ರಮುಖ ರೂವಾರಿ ಅಂದರೆ ನಮ್ಮ ಕಿರಣಣ್ಣವರು. ಏನು ಸತತ ಎಂಟು ವರ್ಷದಿಂದ ಅವರು ಈ ಸಮಾಜ ಸೇವೆಯನ್ನು ಮಾಡ್ತಾ ಪ್ರತಿಯೊಬ್ಬರಿಗೂ ಅವಕಾಶಗಳು ಕಲ್ಪಿಸೋ ಒಂದು ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೂ ಇನ್ನಷ್ಟು ಮಗದಷ್ಟು ಅವ್ರಿಗೆ ಅವಕಾಶಗಳು ಸಿಕ್ಕಬೇಕು ಮತ್ತು ಅವರು ರಾಜಕೀಯದಲ್ಲಿ ಸಕ್ರಿಯವಾಗಿ ಮುಂದೆ ಬರಬೇಕಂತ ಹೇಳ್ತಾ ನನ್ನ ಮಾತು ನಾನು ಮುಗಿಸ್ತಾ ಇದ್ದೀನಿ.
ಮಾಲೂರು ತಾಲೂಕಿನ ಜನತೆಗೆ thanks ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ಸೆಕೆಂಡು ಕಿರಣ್ ಸರ್ಗೆ, ಅವರು ಆಲ್ಮೋಸ್ಟ್ ಟೂ ಮಂತ್ಸ್ ಎಫರ್ಟ್ ಹಾಕಿ ಈ ಇವೆಂಟ್ಗೆ ಪ್ಲಾನ್ ಮಾಡಿ, ಬ್ಲೂ ಪ್ರಿಂಟ್ ತಯಾರು ಮಾಡಿ, ಅವ್ರ ಟೀಮ್ ಜೊತೆ ವೆರಿ ಸಕ್ಸಸ್ಫುಲ್ ಮಾಡಿದ್ದಾರೆ, ಗ್ರ್ಯಾಂಡ್ ಇವೆಂಟ್ ಮಾಡಿದ್ದಾರೆ. Because more than five thousand people ಬಂದಿದ್ದಾರೆ ಇಲ್ಲಿ. ಅಷ್ಟು ಜನಕ್ಕೂ at least more than four thousand people select ಆಗಿದ್ದಾರೆ, ಇಲ್ಲಿ ಜಾಬ್ ತಗೊಂಡಿದ್ದಾರೆ. ಅವ್ರಿಗೆಲ್ಲ ನಿನ್ನೆ ತನಕ ಹೆಂಗಿತ್ತು ಅಂದರೆ ಜೀವನ, ಪ್ರಾಬ್ಲಿ ಅವರು ಜಾಬ್ಗಾಗಿ ಹುಡುಕ್ತಾ ಇದ್ರು, ನಾಳೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಡೈರೆಕ್ಷನ್ಸ್ ಗೊತ್ತಿರಲ್ಲ. ಬಟ್ ಇವತ್ತು ಇವರ ಒಂದು ಸಮ್ಮುಖದಲ್ಲಿ ಇವರೊಂದು ಎಫರ್ಟ್ಸಿಂದ ಅವರೆಲ್ರಿಗೂ ಒಂದು ಜಾಬ್ ಸಿಕ್ಕಿದೆ. ನಾಳೆ ಏನು ಮಾಡಬೇಕು ಅನ್ನೋ ಒಂದು ಆ, ಏನೋ ಗ್ಯಾರಂಟಿ ಇದೆ, ಕಾನ್ಫಿಡೆನ್ಸ್ ಇದೆ. ಅವ್ರ ಮನೆಯಲ್ಲಿ, ಅವ್ರ ಊರಲ್ಲಿ ತಲೆ ಎತ್ಕೊಂಡು ಓಡಾಡೋ ಶಕ್ತಿ ಬಂದಿದೆ ಈಗ. ಸೊ ಕಿರಣ್ ಸರ್ಗೆ ಮತ್ತು ಅವ್ರ ಟೀಮ್ಗೆ, ನಾನು ಅವ್ರ ಟೀಮೇ, ಸೊ ಎಲ್ರಿಗೂ ಧನ್ಯವಾದ. ಮತ್ತು ಅವ್ರ ಫ್ಯಾಮಿಲಿ ಇದನ್ನ ಎನ್ಕರೇಜ್ ಮಾಡಿದ್ರಲ್ಲ, ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. Thank you.
Anand ಅಂತೇಳಿ. ಏನು ಇವತ್ತಿನ ದಿನ ಮಾಲೂರು ತಾಲೂಕಿನಲ್ಲಿ ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಎರಡನೇ ಬೃಹತ್ ಆ- ಉದ್ಯೋಗ ಮೇಳದಲ್ಲಿ ಸುಮಾರು ಐದು ಸಾವಿರ ಜನ ಯುವಕ ಯುವತಿಯರು ಮತ್ತು ವಿಶೇಷವಾಗಿ ಅಂಗವಿಕಲರು ಭಾಗವಹಿಸಿದ್ರು ಅಂತ ಹೇಳಕ ತುಂಬ ಖುಷಿಯಾದ ವಿಚಾರ. ಯಾವುದೇ ಒಂದು ಕಂಪ್ನಿಗೆ ಹೋಗಲಿ ಅಂಗವಿಕಲರನ್ನ ಕಡೆಗಣಿಸ್ತಾ ಇದ್ರು. ಆದರೆ ನಮ್ಮ ಕಿರಣ್ ಸೋಮಣ್ಣವರು ಅದನ್ನೊಂದು ಮನಸ್ಸಲ್ಲಿ ಇಟ್ಕೊಂಡು ಬೆಂಗಳೂರಿಂದ ಒಂದು ಅಂಗವಿಕಲ ಸಂಸ್ಥೆಯನ್ನು ತಂದು ಇಲ್ಲಿ ಸುಮಾರು ಹದಿನೆಂಟು ಜನ ಇಲ್ಲಿ ಅಂಗವಿಕಲರು, ಇಪ್ಪತ್ತೆಂಟು ಜನ ಅಂಗವಿಕಲರಿಗೆ ಉದ್ಯೋಗ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ನಿಜಕ್ಕೂ ನಂಬಲು ಅಸಾಧ್ಯ. ಯಾಕಂದ್ರೆ ಆ ಕೈಲಾಗದಿದ್ದವ್ರು ಕೂಡ ಕೆಲಸ ಮಾಡಿ ಇವತ್ತು ಜೀವನ ನಡೆಸ್ಬೋದು, ಅವರು ಸ್ವಾವಲಂಬಿಯಾಗಿ ಬದುಕ್ಬೋದು ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ, ಕೆಲಸ ಉದ್ಯೋಗ ಕಲ್ಪಿಸ್ಕೊಟ್ಟಿದ್ದಾರೆ ಕಿರಣ್ ಅಣ್ಣಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಏನು ನಾವು ಈ ಒಂದು ಉದ್ಯೋಗ ಮೇಳ ಮಾಡ್ತಾ ಇದೀವಿ ಅಂದರೆ, ಕಿರಣ್ ಅಣ್ಣವರು ವೃತ್ತಿನಾಗಿ ಡಾಕ್ಟರ್ ಆಗಿದ್ರು. ಡಾಕ್ಟರ್ ಆದರೂ ಕೂಡ ಅವ್ರಿಗೆ ಯಾಕೆ ಈ ಥರ ಆಲೋಚನೆ ಬಂತು ಅಂತ ಹೇಳಿದ್ರೆ, ಅವರು ಪ್ರತಿನಿತ್ಯ ಜನರ ಒಂದು ವಹಿವಾಟಿಗೆ ನೋಡ್ತಾ ಇರ್ತಾರೆ. ಇದು ಪ್ರತಿದಿನ ಬರ್ತಕ್ಕಂಥ ಹೋಗ್ತಕ್ಕಂಥ ಜನರ ಒಂದು ಮುಖಭಾವ, ಅವರು ಅಥವಾ ಒಂದು ಭಾವನೆಗಳನ್ನ ಆಲೋಚನೆ ಮಾಡಿ ಅವರು ಫಸ್ಟ್ ಪ್ರಪ್ರಥಮವಾಗಿ ಅವರು ಆರೋಗ್ಯಕ್ಕೆ ಒಂದು ಪ್ರಾಮುಖ್ಯತೆ ಕೊಡ್ತಾರೆ. ಆರೋಗ್ಯ ಇದ್ದರೆ ನಾವೇನು ಬೇಕಾದ್ರೂ ಮಾಡ್ಬೋದು. ಮತ್ತು ಅದೇ ರೀತಿ ಆರೋಗ್ಯ ಇದ್ದರೆ ಸಾಲದು, ಶಿಕ್ಷಣಕ್ಕೂ ಅಷ್ಟೇ ಅನೇಕ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಂಡವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಎಂಟು ಶಾಲೆಗಳನ್ನ ದತ್ತಕ್ಕೆ ತಗೊಂಡಿದ್ದಾರೆ ಮಾಸ್ತಿ ಭಾಗದಲ್ಲಿ. ಅದಕ್ಕೂ ಸಹ ನಮಗೆ ತುಂಬ ಖುಷಿಯಾದ ವಿಚಾರ. ಇವೆರಡು ಇದ್ರೆ ಸಾಲದು ಅಂತ ಹೇಳ್ಬಿಟ್ಟು ಉದ್ಯೋಗ ಯಾವುದೇ ಒಬ್ಬ ವ್ಯಕ್ತಿ, ಯುವಕರು ಯುವತಿಯರಾಗಲಿ, ನಮ್ಮ ಸಮಾಜದಲ್ಲಿ ನಮ್ಮ ಸ್ವಂತ ಕಾಲ ಮೇಲೆ ನಾವು ದುಡಿಮೆಯಿಂದ ಬದುಕಬೇಕಂದ್ರೆ ಉದ್ಯೋಗ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಇದು ಅಂತ ಹೇಳ್ಬಿಟ್ಟು ಅವ್ರು ಮನ್ಗಂಡು ಇವತ್ತೇನು ಆಯೋಜನೆ ಮಾಡಿದ್ರು, ಇದು ಸತತ ಎರಡನೇ ವರ್ಷದ ಎರಡನೇ ಉದ್ಯೋಗ ಮೇಳದಲ್ಲಿ ಬಹಳ ಯಶಸ್ವಿಯಾಗಿ, ಏನು ಕಳೆದ ಬಾರಿ ನಾವು ಮೊದಲನೇದು ಮಾಡಿದ್ವಿ, ಅದಕ್ಕಿಂತ ಎರಡರಷ್ಟು ಜನ ಇವತ್ತು ಸೇರಿರೋದು ಅದು ನಮ್ಗೆ ತುಂಬ ಖುಷಿ ತಂದಿರ್ತಕ್ಕಂಥ ವಿಚಾರ. ಈ ಒಂದು ಉದ್ಯೋಗ ಮೇಳಕ್ಕೆ ಎಲ್ಲ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿದ ತಮ್ಮೆಲ್ಲರಿಗೂ, ಭಾಗವಹಿಸಿರ್ತಕ್ಕಂಥ ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ನಾನು ಈ ಒಂದು ವಿಚಾರನ ನೀವು ನಮ್ಮ ತಾಲೂಕಿನಾದ್ಯಂತ ಸುದ್ದಿ ಮುಟ್ಟಿಸಿರ್ತಕ್ಕಂಥ ನಿಮ್ಗೆಲ್ರಿಗೂ ಸಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.